Welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದಿನ ನಾವು ನೋಡೋದು 30 ಬೈ 50. ಇದು ಪೂರ್ವಕ್ಕಿರುವ ಮುಖ ಮಾಡಿರುವಂಥ ಒಂದು ಪ್ಲ್ಯಾನ್ ಸ್ನೇಹಿತರೆ. ಇದು ಪೂರ್ವಕ್ಕೆ ಅಂದರೆ ಈಸ್ಟ್ ಫೇಸಿಂಗ್ ಪ್ಲ್ಯಾನ್ ನಿಮಗೆ ಈ ಪ್ಲ್ಯಾನಲ್ಲಿ ಸಿಗುತ್ತೆ. 30 ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 50 ಫೀಟ್ ಸಿಗುತ್ತೆ. ಇದರಲ್ಲಿ ನಿಮಗೆ 3 BHK ಮನೆ ಸಿಗುತ್ತೆ, ಅಂದರೆ 3 ರೂಮಿನ ಒಂದು ಮನೆ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮ್ಗೆ ಅಟ್ಯಾಚ್ 2 ರೂಮಲ್ಲಿ ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ, 2 ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸಿಗುತ್ತೆ, ಹಾಗೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್, ಹಾಗೆ ಒಂದು ಕಾಮನ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಹಾಗೆ ಕಿಚನಲ್ಲಿ ನಿಮಗೆ ಕಿಚನ್ ವಿತ್ ಡೈನಿಂಗ್ ಕೂಡ ಸಿಗುತ್ತೆ, ಒಂದು ಪೂಜಾ ರೂಮ್ ಸಿಗುತ್ತೆ ಸಪ್ರೇಟಾಗಿ, ಹಾಗೆ ನಿಮ್ಗೆ ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ತುಂಬ ಒಳ್ಳೆಯದಂಥ ಒಂದು ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನಡ್ರಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನ ತರ್ತಾ ಹೋಗ್ತೀನಿ. ನಿಮ್ಮ ಡ್ರೀಮ್ ಹೌಸ್ ಅಂತೀವಲ್ಲ, ಅದೇ ಥರ ನಿಮಗೆ ಈ ನಮ್ಮಲ್ಲಿ ಯಾವುದೋ ಒಂದು ಪ್ಲ್ಯಾನ್ ನಿಮಗೆ ಇಷ್ಟ ಆದರೆ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಫ್ಯೂಚರಲ್ಲಿ ಮನೆ ಕಟ್ಟುವಾಗ ನಿಮ್ಗೆ ಯೂಸ್ ಆಗೇ ಆಗುತ್ತೆ. ನಾ ಹೇಳೋದನ್ನು ಪೂರಾ ನೀವು ತಿಳ್ಕೊಂಡ್ರೆ ನೀವು ಮನೆ ಕಟ್ಟುವಾಗ ನಿಮಗೆ ಸ್ವಲ್ಪ ಕೂಡ ತೊಂದರೆ ಆಗಲ್ಲ ಸ್ನೇಹಿತರೆ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಕಾಮೆಂಟ್ ಮಾಡ್ತಾಯಿರಿ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿದ್ದು 30 by 50 East facing plot ಇದ್ದ ಇದು ಪೂರ್ವಕ್ಕೆ ಮುಖ ಮಾಡುವಂಥ ಪ್ಲಾಟು ಮನೆ ಸ್ನೇಹಿತರೆ. ಇದು ನಡೀದು ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಗೇಟು. ನೀವು ಗೇಟ್ ಎಂಟ್ರಿ ಮಾಡಿದ್ಕೊಳ್ಳೋಣ ಒಂದು ಒಳ್ಳೆಯ ಒಂದು ಕಾರ್ ಪಾರ್ಕಿಂಗ್ ಬಂದು ನಿಂತ್ಕೊಂತೀರ. 10 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 16 ಫೀಟ್ 9 ಇಂಚ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೇದಂತ ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನಿಮಗೊಂದು ಸ್ಟೇರ್ಕೇಸ್ ಕೂಡ ಇದರಲ್ಲಿ ಸಿಗುತ್ತೆ ಮೇಲ್ಗಡೆ ಟೆರೆಸ್ಗೆ ಹೋಗುವಾಗ. ಇದು 6 ಫೀಟ್ ನಾವು ಇಲ್ಲಿ ಬಿಟ್ಟಿದ್ದೀವಿ, ಸಫಿಸೆಂಟ್ ಆದಂಥ ಸ್ಟೇರ್ಕೇಸ್ ಸ್ನೇಹಿತರೆ. ಈ ಪಾರ್ಕಿಂಗಲ್ಲಿ ಆರಾಮಾಗಿ ನೀವು ಒಂದು ಕಾರ್ ಪಾರ್ಕ್ ಮಾಡ್ಕೋಬೋದು. ಹಾಗೆ 3ರಿಂದ 4 ಟೂ ವೀಲರ್ ಕೂಡ ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ನಡಿ ಸ್ನೇಹಿತರೆ, ಎಂಟ್ರಿ ಮಾಡೋಣ. ಎಂಟ್ರೆನ್ಸ್, ಮನೆ ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಮಾಡಿದ್ಕೊಳ್ಳಿ ನೀವು ಬಂದು ಒಂದು ಲಿವಿಂಗಲ್ಲಿ ನಿಂತ್ಕೊಂತೀರ. ನೋಡಿ ಸ್ನೇಹಿತರೆ, ಇದು ಮನೆಯ ಲಿವಿಂಗ್. ಒಂದು 12 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮ್ಗೆ 15 ಫೀಟ್ ಸಿಗುತ್ತೆ. ನೋಡಿ ಎಂಥ ಒಳ್ಳೆಯದಂಥ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಮುಂದ್ಗಡೆ ಹೋದರೆ ನಿಮಗೆ ಏನಾಗುತ್ತೆ ಅಂದರೆ ಅಲ್ಲಿ ಮುಂದೆ ಇಲ್ಲಿ ಹೋಗೋಣ. ಲಿವಿಂಗಿಂದ ಇಲ್ಲಿ ಒಂದು ಪೂಜಾ ರೂಮ್ ಕೂಡ ನಿಮಗೆ ಇಲ್ಲಿ ಕಾಣುತ್ತೆ ಸ್ನೇಹಿತರೆ. TV ಬಾಜು ಪೂಜಾ ರೂಮ್ ಕೂಡ ಇಲ್ಲಿ ಸಿಗುತ್ತೆ. ಇದು ನಿಮಗೆ ಲಿವಿಂಗ್ ರೂಮಲ್ಲಿ ಕಾಣುತ್ತೆ ಸ್ನೇಹಿತರೆ ಪೂಜಾ ರೂಮ್. ಇದು ಟೋಟಲಾಗಿ ವಾಸ್ತು ಪ್ರಕಾರ ನಿಮ್ಗೆ ಸಿಗುತ್ತೆ. ಇದು ಸೈಜ್ ಬಂದುಬಿಟ್ಟು ಪೂಜಾ ರೂಮ್ 4 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ 3 ಫೀಟ್ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಅಂತ ಪೂಜಾ ರೂಮು ಇಲ್ಲಿ ಆರಾಮಾಗಿ ನೀವು ಪೂಜಾ ಪಾಠ ಮಾಡ್ಬೋದು. ಇಲ್ಲೇ ನಿಮ್ಗೆ ಗ್ಲಾಸ್ ಡೋರ್ ಇದೆ ಸ್ನೇಹಿತರೆ, ಇದೆ ನೀವು ಗ್ಲಾಸ್ ಡೋರ್ ಯೂಸ್ ಮಾಡ್ಬೋದು. ಇಲ್ಲ ಫ್ಯೂಚರಲ್ಲಿ ನಿಮ್ಗೆ ಟೀ ಕುಡ್ ಬೇಕಾದರೂ ನೀವು ಟೀ ಕುಡ್ಡು ಮಾಡ್ಕೋಬೋದು. ಹಾಗೆ ಪೂಜಾ ರೂಮ್ ಬಾಜು ಒಂದು ಡೋರ್ ಕಾಣುತ್ತೆ ಸ್ನೇಹಿತರೆ, ಅದು ನೀವು ಎಂಟ್ರಿ ಮಾಡ್ಕೊಳ್ಳಿ ಬಂದುಬಿಟ್ಟು ನೀವು ನಿಂತ್ಕೊಂತೀರಾ. ಒಂದು ಒಳ್ಳೆಯದಂಥ kitchen room with dining ಸಮೇತ ನಿಮಗೆ ಇದು ಕಿಚನ್ ರೂಮ್ ಸಿಗುತ್ತೆ ಸ್ನೇಹಿತರೆ. ಇದರ ಸೈಜ್ ಬಂದು 16 ಫೀಟ್ 6 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮ್ಗೆ 10 ಫೀಟ್ ಸಿಗುತ್ತೆ. ನೋಡಿ ಎಂಥ ಒಳ್ಳೇದಂತ ನಿಮ್ಗೊಂದು ಕಿಚನ್ ರೂಮ್ ಇಲ್ಲಿ ಸಿಗ್ತಾ ಇದೆ ವಿತ್ ಡೈನಿಂಗ್.
ಹಾಗೆ ಕಿಚನಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದು ಬಂದ್ಬಿಟ್ಟು ಲಿವಿಂಗ್, ಇದು ಯುಟಿಲಿಟಿದು. ಯಾಕಂದರೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಯುಟಿಲಿಟಿನ ನಿಮಗೆ ಕಿಚನ್ ಬಾಜು ಔಟ್ಸೈಡ್ ಕೊಡ್ತಾ ಇದ್ದೆ. ಬಟ್ ಇದು ಯುಟಿಲಿಟಿ ಬಂದುಬಿಟ್ಟು ನಿಮ್ಮ ಕಿಚನ್ ಒಳಗಡೆನೆ, ಮನೆ ಒಳಗಡೆ ಸಿಗುತ್ತೆ ಸ್ನೇಹಿತರೆ. ಇದ್ರ ಸೈಜ್ ಬಂದುಬಿಟ್ಟು 7 ಫೀಟ್ 5 ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮಗೆ 3 ಫೀಟ್ ಸಿಗುತ್ತೆ. ಒಂದು ಸೂಪರ್ ಅಂತ ಒಳ್ಳೆಯದಂಥ ಒಂದು ಯುಟಿಲಿಟಿ ಕೂಡ ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯುಟಿಲಿಟಿ ಹೊರಗೆ ಬಂದರೆ ನೀವು ಕಿಚನಿಗೆ ಬರ್ತೀರಾ, ಕಿಚನಿಂದ ಹೊರಗೆ ಬಂದರೆ ನೀವು ಮತ್ತು ಲಿವಿಂಗ್ ರೂಮಲ್ಲಿ ಬರ್ತೀರಾ ಸ್ನೇಹಿತರೆ. ಲಿವಿಂಗ್ ರೂಮ್ ನೋಡಿ ಸ್ನೇಹಿತರೆ, ಇದು ನೋಡಿ ಈಗ ಮೊದಲೇ ನಾವು ಮಾತಾಡಿದ್ದೀವಿ. ಹಾಗೆ ನೀವು ಲಿವಿಂಗ್ ಮುಂದೆ ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ರೂಮಿನ ಡೋರ್ ಕಾಣುತ್ತೆ, ಅದು ಎಂಟ್ರಿ ಮಾಡಿದರೆ ನೀವು ಬಂದ್ಬಿಟ್ಟು ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ನಿಂತ್ಕೊತೀರ ಸ್ನೇಹಿತರೆ. ಇದು ನೋಡಿ ಮಾಸ್ಟರ್ ಬೆಡ್ರೂಮ್ ಇದೆ. ನಮ್ಮ ಒಂದು ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಅನ್ಬೋದು. ಇದಕ್ಕೆ 12 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮ್ಗೆ 11 ಫೀಟ್ ಸಿಗುತ್ತೆ. ಒಂದು ಒಳ್ಳೆಯದಂಥ ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ನೀವು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೋಡಿ first master bedroom attach toilet bathroom ಸ್ನೇಹಿತರೆ. ಇದು 6.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 3.5 ಫೀಟ್ ಸಿಗುತ್ತೆ. ಅಂತ ಒಳ್ಳೆಯದಂಥ ನಿಮಗೆ ನೋಡಿ ಮಾಸ್ಟರ್ ಬೆಡ್ರೂಮ್ ಸಹಿತ ನಿಮಗೆ ಒಂದು ಸಫಿಷಿಯೆಂಟ್ ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ. ಈ ಪ್ರತಿಯೊಂದು ನಿಮಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ನೀವು ಹೊರಗೆ ಬಂದರೆ ಪ್ರತಿಯೊಂದು ಇಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮಲ್ಲಿ ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಪ್ರತಿಯೊಂದು ಫರ್ನಿಚರ್ಸ್ ಏನು ರಿಕ್ವೈರ್ಮೆಂಟ್ ಇದೆ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ನೀವು ಮತ್ತೆ ಲಿವಿಂಗ್ ಬರ್ತೀರಾ, ಲಿವಿಂಗ್ ಏನೋ ಪ್ಯಾಸೇಜ್ ಕಾಣುತ್ತೆ, ಅದು ನೀವು ಎಂಟ್ರಿ ಮಾಡ್ಕೊ ಇಲ್ಲಿ ಬಂದು ನಿಂತ್ಕೊಂತೀರಾ. ಒಂದು ರೈಟ್ ತೊಗೊಂಡ್ರೆ ನಿಮಗೂ ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ, ಸೆಕೆಂಡ್ ಮಾಸ್ಟರ್ ಲೆಫ್ಟ್ ತೊಗೊಂಡ್ರೆ ಒಂದು ಕಾಮನ್ ಬೆಡ್ರೂಮ್ ಹೋಗ್ತೀರಾ. ನಾವು ಮೊದಲು ಮಾಸ್ಟರ್ ಬೆಡ್ರೂಮ್ ಹೋಗೋದ್ರಿಂದ ಮಾಸ್ಟರ್ ಬೆಡ್ರೂಮ್ ಸ್ವಲ್ಪ ಮುಂದೆ ಹೋದ್ಕೊಳ್ಳಿ ನಿಮ್ಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಕೂಡ ಸಾರಿ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಕೂಡ ಕಾಣುತ್ತೆ. ಅಲ್ಲಿ ಒಂದು ಸಿಂಕ್ ಕೂಡ ನಿಮಗೆ ಕಾಣ್ತೈತಿ. ಸಿಂಕ್ನಿಂದ ಸ್ವಲ್ಪ ಮುಂದುಗಡೆ ಬಂದರೆ ನೀವು ಹತ್ತು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗ್ತೀರಾ ಸ್ನೇಹಿತರೆ. ಇದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ 7 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 3.5 ಫೀಟ್ ಸಿಗುತ್ತೆ. ಎಂಥ ಒಳ್ಳೆಯದಂಥ ನಿಮಗೂ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ನಿಮಗೆ ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ನೀವು ಹೊರಗೆ ಬಂದರೆ ಮತ್ತು ಪ್ಯಾಸೇಜಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಇದು ಮಾಸ್ಟರ್ ಪ್ಯಾಸೇಜ್ ಬಂದು ಪ್ಯಾಸೇಜಲ್ಲಿ ನೀವು ರೈಟ್ ನೋಡಿದರೆ ಕಾಮನ್ ಬೆಡ್ರೂಮ್ ಹೋಗ್ತೀರಾ ಸ್ನೇಹಿತರೆ, ಲೆಫ್ಟ್ ತೊಗೊಂಡ್ರೆ ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ. ಇದು ನಾವು ಲೆಫ್ಟ್ ತೊಗೊಂಡು ಮಾಸ್ಟರ್ ಬೆಡ್ರೂಮನ್ನು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ಗೆ. ಇದು ನೋಡಿ ಸ್ನೇಹಿತರೆ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ಇದು ನೋಡಿ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ 10.5 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೂ ಕೂಡ ನಿಮ್ಗೆ 12 ಫೀಟ್ ಸಿಗುತ್ತೆ. ಅಂತ ಒಳ್ಳೆಯದಂಥ ಒಂದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಮುಂದ್ಗಡೆ ಹೋದರೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮಗೆ ಕಾಣುತ್ತೆ ಇದರಲ್ಲಿ. ಇದು ನೋಡಿ ಸ್ನೇಹಿತರೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮಲ್ಲಿ ಏನೇ ಇದೆ ಸ್ನೇಹಿತರೆ, ಸೇಮ್ ಆಗಿ ನಿಮಗೆ ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಕೂಡ ಅಷ್ಟೇ ಸೈಜಲ್ಲಿ ಸಿಗುತ್ತೆ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ 6.5 ಫೀಟ್ ನಿಮ್ಗೆ ಆಗಲಿ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ 3.5 ಫೀಟ್ ಸಿಗುತ್ತೆ. ಒಂದು ಸಪ್ರೇಟ್ ಸೈಡ್ ಅಂತ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಅಟ್ಯಾಚ್ ಟಾಯ್ಲೆಟ್ ಬಂದರೆ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತೀರಾ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜ್ ಕಡೆ ಇನ್ನೊಂದು ಡೋರ್ ಕಾಣೋ ಸ್ನೇಹಿತರೆ, ಅದು ಎಂಟ್ರಿ ಮಾಡಿಬಿಟ್ರೆ ನೀವು ಬಂದು ನಿಂತ್ಕೊಂತೀರ ಒಂದು ಕಾಮನ್ ಬೆಡ್ರೂಮ್ ಒಳಗೆ. ಇದು ನೋಡಿ ಸ್ನೇಹಿತರೆ, ಈ ರೂಮಿನ ಇದು ಪ್ಲ್ಯಾನಿನ ಒಂದು ಕೊನೆಯ ರೂಮ್ ಆದಂಥ ಇದು ಕಾಮನ್ ಬೆಡ್ರೂಮ್. 12 ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮ್ಗೆ 10 ಫೀಟ್ ಸಿಗುತ್ತೆ. ಒಂದು ಸಫಿಷಿಯೆಂಟ್ ಅಂತ ಒಂದು ಒಳ್ಳೆಯದಂಥ ಒಂದು ಕಾಮನ್ ಬೆಡ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ನೀವು ಆರಾಮಾಗಿ ಇದರಲ್ಲಿ ಕೂಡ ನೀವು ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ಹಾಗೆ ನೀವು ಬೇಕಂದರೆ ವಾರ್ಡ್ರೂಬ್ಸ್ ಮಾಡ್ಕೋಬೋದು. ಪ್ರತಿಯೊಂದು ಈ ಪ್ಲೇ ರೂಮಲ್ಲಿ ಕೂಡ ನೀವು ಫರ್ನಿಚರ್ನ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ನಡಿ ಸ್ನೇಹಿತರೆ, ಇದು ಹೊರಗೆ ಬಂದುಬಿಟ್ರೆ ನಾವು ಮತ್ತೆ ಲಿವಿಂಗ್ ಬರ್ತೀರ. ಲಿವಿಂಗ್ ಹೊರಗೆ ಬಂದರೆ ನಾವು ಕಾರ್ ಪಾರ್ಕಿಂಗ್ ಬಿಡ್ತೀರ ಸ್ನೇಹಿತರೆ. ಕಾರ್ ಪಾರ್ಕಿಂಗ್ ಹೊರಗೆ ಬಂದರೆ ಸ್ನೇಹಿತರೆ, ಇನ್ನೊಂದು ಕೂಡ ನಾನು ಇಲ್ಲಿ ಸೆಟಪ್ ಬ್ಯಾಕ್ ಕೂಡ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಟೋಟಲ್ ಆಗಿ ನಾವು ಸೆಟಪ್ ಬ್ಯಾಕು ರೈಟ್ ಆಯಿತು, ಲೆಫ್ಟ್ ಆಯಿತು, ಮನೆಗಳ ಹಿಂದ್ಗಡೆ ಆಯಿತು, ಪ್ರತಿಯೊಂದು 2-2 ಫೀಟ್ ನಾವು ಸೆಟಪ್ ಬ್ಯಾಕ್ ಕೂಡ ಇದರಲ್ಲಿ ಪ್ಲ್ಯಾನಲ್ಲಿ ಬಿಟ್ಟಿದ್ದೀವಿ. ಫ್ಯೂಚರಲ್ಲಿ ನೀವು ವಾಟರ್ ನಿಮ್ಮದೇ ಡ್ರೈನೇಜ್ ಕಲೆಕ್ಷನ್ ಆಗಲಿ, ವಾಟರ್ ಕಲೆಕ್ಷನ್ ಆಗಲಿ, ಇದು 2 ಫೀಟ್ ಬೈ 2 ಫೀಟ್ ಬಿಟ್ಟರೆ ನೀವು ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಇಲ್ಲೇ ಮುಗಿಸೋಣ. ಇನ್ನೊಂದು ವಿಡಿಯೋಗೆ ಮತ್ತೆ ಜಲ್ದಿ ಭೇಟಿಯಾಗೋಣ ಸ್ನೇಹಿತರೆ. ಇದು ನಿಮಗೆ ವಿಡಿಯೋ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನ ತರ್ತಾ ಹೋಗ್ತೀನಿ. Thank you so much.